ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ಮಾರೀಚನು ರಾವಣನಿಗೆ ಬೇರೊಂದು ವೃತ್ತಾಂತದಿಂದ ರಾಮನ ಮಹಿಮೆಯನ್ನು ತಿಳಿಸಿದುದು ಎಂಬ 39ನೆಯ ಸರ್ಗಕ್ಕೆ ಸ್ವಾಗತ. ಅಯ್ಯ ರಾವಣ, ನಾನು ಆ ಯುದ್ಧದಲ್ಲಿ ರಾಮನಿಂದ ಹೇಗೂ ತಲೆಯನ್ನು ತಪ್ಪಿಸಿಕೊಂಡು ಬದುಕಿ ಬಂದೆನಲ್ಲವೇ? ಅಂದರೆ ಈ ಹಿಂದೆ ವಿಶ್ವಾಮಿತ್ರರು ಆಚರಿಸುತ್ತಿದ್ದ ಯಜ್ಞದ ಸಂದರ್ಭದಲ್ಲಿ ಅಹಂಕಾರಿಯಾಗಿದ್ದ ಮಾರೀಚನು ಸೋದರನಾದ ಸುಬಾಹುವಿನೊಂದಿಗೆ ವಿಶ್ವಾಮಿತ್ರರ ಯಜ್ಞವನ್ನು ಅತಿಕ್ರಮಿಸಿದಾಗ, ಆಗ ಇನ್ನು ಬಾಲಕನಾಗಿದ್ದಂತಹ, ಕೇವಲ 12 ವರ್ಷದ ಬಾಲನಾಗಿದ್ದಂತಹ ಶ್ರೀರಾಮಚಂದ್ರನ ಬಾಣದ ಪೆಟ್ಟಿಗೆ ಸಿಲುಕಿ 100 ಯೋಜನ ದೂರದ ಸಮುದ್ರಕ್ಕೆ ಬಂದು ಬಿದ್ದು ಆತ ಎಚ್ಚರ ತಪ್ಪಿರುತ್ತಾನೆ. ಜೊತೆಯಲ್ಲಿದ್ದ ಸುಬಾಹು ಮುಂತಾದ ಇತರ ಎಲ್ಲ ರಾಕ್ಷಸರನ್ನು ಶ್ರೀರಾಮನು ಸಂಹರಿಸುತ್ತಿದ್ದಾನೆ. ಬಾಲಕನಾಗಿದ್ದಾಗಲೇ ಯಾವಾಗ ಇನ್ನು ಅಸ್ತ್ರವಿದ್ಯೆಯ ಪ್ರಾರಂಭವನ್ನು ಮಾಡಿದ್ದನೋ ಆಗಲೇ ಅವನ ಶಕ್ತಿ ಅಷ್ಟರ ಮಟ್ಟಿಗಿರಬೇಕಾದರೆ ಈಗ ಆತ ಹೇಗಿರಬೇಡ? ಆ ಯುದ್ಧದಲ್ಲಿ ರಾಮನಿಂದ ಹೇಗೋ ತಲೆ ತಪ್ಪಿಸಿಕೊಂಡು ಬದುಕಿ ಬಂದೆನಲ್ಲವೇ? ಈಗ ಕೆಲವು ದಿನಗಳ ಕೆಳಗೆ ನಡೆದ ಮತ್ತೊಂದು ವೃತ್ತಾಂತವನ್ನು ಹೇಳುವೆನು ಕೇಳು. ನಾನು ಹೇಳುವಾಗ ಅಡ್ಡ ಮಾತುಗಳನ್ನಾಡದೆ ಸಾವಧಾನವಾಗಿ ಗಮನಿಸು. ನಾನು ಮೊದಲು ಆ ರಾಮನ ಕೈಗೆ ಸಿಕ್ಕಿ ಅಷ್ಟು ದುರವಸ್ಥೆಗೆ ಈಡಾಗಿದ್ದರೂ ಆತನಲ್ಲಿ ನನಗಿದ್ದ ದ್ವೇಷ ಬುದ್ಧಿಯು ಹೋಗಲಿಲ್ಲ. ಮೃಗರೂಪವುಳ್ಳ ರಾಕ್ಷಸರಿಬ್ಬರೊಡನೆ ಸೇರಿ ಪುನಃ ದಂಡಕಾರಣ್ಯವನ್ನು ಪ್ರವೇಶಿಸಿದನು. ನಾನು ಒಂದು ಮೃಗ ಸ್ವರೂಪವನ್ನೇ ಧರಿಸಿ ಉರಿಯನ್ನು ಕಕ್ಕುವಂತಿರುವ ನಾಲಿಗೆಯುಳ್ಳವನಾಗಿ, ದೊಡ್ಡ ದೇಹವನ್ನು ಧರಿಸಿ ತೀಕ್ಷ್ಣವಾದ ಕೋರೆ ಹಲ್ಲುಗಳುಳ್ಳವನಾಗಿ, ಬಹಳ ಬಲಾಢ್ಯನಾಗಿ ಆ ದಂಡಕಾರಣ್ಯದಲ್ಲಿ ಮಾಂಸಾಹಾರಿಯಾಗಿ ಸುತ್ತುತ್ತಿದ್ದೆನು. ಅಗ್ನಿಹೋತ್ರಗಳಲ್ಲಿಯೂ ತೀರ್ಥಗಳಲ್ಲಿಯೂ ದೇವಗೃಹಗಳಲ್ಲಿಯೂ ವೃಕ್ಷಗಳಲ್ಲಿಯೂ ಪ್ರವೇಶಿಸಿ ಅಲ್ಲಲ್ಲಿ ಇದ್ದ ತಾಪಸರನ್ನು ಭಂಗಪಡಿಸುತ್ತಾ ಅತ್ಯಂತ ಘೋರ ಸ್ವರೂಪವುಳ್ಳವನಾಗಿಯೇ ಸಂಚರಿಸುತ್ತಿದ್ದೆನು. ಆ ದಂಡಕಾರಣ್ಯದಲ್ಲಿ ಧರ್ಮಚಾರಿಗಳಾದ ಅನೇಕ ಋಷಿಗಳನ್ನು ಕೊಂದು ಅವರ ರಕ್ತವನ್ನು ಕುಡಿದು ಅವರ ಮಾಂಸವನ್ನೇ ಭಕ್ಷಿಸಿ ಅದರಿಂದಲೇ ಜೀವಿಸುತ್ತಿದ್ದೆನು. ಹೀಗೆ ಅತಿ ಕ್ರೂರನಾಗಿ ಕಾಡಿನಲ್ಲಿ ಋಷಿಗಳೆಲ್ಲರಿಗೂ ಭಯವನ್ನು ಹುಟ್ಟಿಸುತ್ತಾ ಅವರ ರಕ್ತಪಾನದಿಂದಲೇ ಕೊಬ್ಬಿದ ಮೈಯುಳ್ಳವನಾಗಿ ಅವರ ಧರ್ಮಗಳನ್ನು ಕೆಡಿಸುತ್ತಾ ಸ್ವೇಚ್ಛೆಯಿಂದ ತಿರುಗುತ್ತಿರುವಾಗ ಅಲ್ಲಿಯೂ ತಾಪಸ ಸ್ವರೂಪದಿಂದ ಧರ್ಮಾಚರಣೆಯಲ್ಲಿದ್ದ ಈ ರಾಮನನ್ನೇ ಕಂಡೆನು.
ಮಹಾಭಾಗೆಯಾದ ಸೀತೆಯು ಮಹಾರಥನಾದ ಲಕ್ಷ್ಮಣನು ಆ ರಾಮನೊಡನೆ ಇರುತ್ತಿದ್ದನು. ತಪಸ್ವಿಯಾಗಿ ಆಹಾರ ನಿಯಮವುಳ್ಳವನಾಗಿ ಸಮಸ್ತ ಪ್ರಾಣಿಗಳಿಗೂ ಹಿತವನ್ನು ಉಂಟು ಮಾಡುವುದರಲ್ಲಿಯೇ ನಿರತನಾಗಿ ಕಾಡಿನಲ್ಲಿ ಸುತ್ತುತ್ತಿದ್ದ ಮಹಾಬಲಾಢ್ಯನಾದ ಆ ರಾಮನನ್ನು ನೋಡಿ ನಾನು ಪುನಃ ಅವನನ್ನು ಕೋಪದಿಂದ ಎದುರಿಸಲಾರಂಭಿಸಿದೆನು. ಹಿಂದೆ ನಾನು ಅವನಿಂದ ಭಂಗವನ್ನು ಹೊಂದಿದ್ದರೂ ಈಗ ಅವನು ತಾಪಸವೇಷದಿಂದ ಇರುವುದನ್ನು ಕಂಡು ಅಶಕ್ತನಾಗಿರಬಹುದೆಂದೆಣಿಸಿ ಪೂರ್ವ ವೈರವನ್ನೇ ಸ್ಮರಿಸಿಕೊಂಡು ತೀಕ್ಷ್ಣವಾದ ಕೊಂಬುಗಳಿಂದ ಕೂಡಿ ಆ ಮೃಗಾಕಾರದಿಂದಲೇ ಅತಿ ಕೋಪದೊಡನೆ ಆತನ ಮೇಲೆ ನುಗ್ಗಿದೆನು. ಹಿಂದೆ ಆತನಿಂದ ನನಗುಂಟಾದ ಭಂಗವು ನನ್ನ ಸ್ಮರಣೆಗೆ ಬಂದಿದ್ದರೂ ಬುದ್ಧಿಯಿಲ್ಲದವನಾಗಿ ಆತನನ್ನು ಕೊಲ್ಲಬೇಕೆಂದೇ ಹೋದೆನು. ಆಗ ರಾಮನು ತನ್ನ ಧನುಸ್ಸನ್ನು ಅಕರ್ಣಾಂತವಾಗಿ ಎಳೆದು ಶತ್ರು ಸಂಹಾರಕಗಳಾದ ಮೂರು ತೀಕ್ಷ್ಣ ಬಾಣಗಳನ್ನು ತೆಗೆದು ಅದರಲ್ಲಿ ಸಂಧಾನ ಮಾಡಿ ಪ್ರಯೋಗಿಸಿದನು. ಗರುಡನಂತೆಯೂ ವಾಯುವಿನಂತೆಯೂ ಮಹಾವೇಗವುಳ್ಳವುಗಳಾಗಿ ವಜ್ರ ಸಮಾನಗಳಾಗಿ ಭಯಂಕರವಾದ ಧ್ವನಿಯುಳ್ಳವುಗಳಾಗಿ ಬಗ್ಗಿದ ಗಿಣ್ಣುಗಳುಳ್ಳವುಗಳಾಗಿ ಇದುವರೆಗೆ ಎಷ್ಟೋ ಶತ್ರುಗಳ ರಕ್ತವನ್ನು ಕುಡಿದು ಕೊಬ್ಬಿದ್ದ ಆ ಮೂರು ಬಾಣಗಳು ಒಟ್ಟಿಗೆ ಸೇರಿ ಬರುತ್ತಿದ್ದವು. ನಾನಾದರೂ ಮೊದಲೇ ರಾಮನ ಪರಾಕ್ರಮವನ್ನು ಚೆನ್ನಾಗಿ ಬಲ್ಲೆನು. ಆತನ ಬಾಣದಿಂದುಂಟಾದ ಭಯವನ್ನು ನಾನು ಮೊದಲೇ ಅನುಭವಿಸಿ ತಿಳಿದಿರುವೆನು. ಆದುದರಿಂದ ಹೇಗೋ ತಲೆ ತಪ್ಪಿಸಿಕೊಂಡು ಓಡಿ ಹೋದೆನು. ಅದನ್ನು ತಿಳಿಯದ ಆ ರಾಕ್ಷಸರಿಬ್ಬರು ಆ ಬಾಣಗಳಿಂದಲೇ ಹತರಾದರು. ಹೀಗೆ ನಾನು ರಾಮಬಾಣಕ್ಕೆ ತಪ್ಪಿಸಿಕೊಂಡು ಎಷ್ಟೋ ಪ್ರಯತ್ನದಿಂದ ಬದುಕಿ ಬಂದು ದುಷ್ಕೃತ್ಯಗಳಲ್ಲಿ ಜಿಹಾಸೆಯನ್ನು ಹೊಂದಿ ಇಲ್ಲಿ ತಪೋನಿಷ್ಠನಾಗಿ ಮನಸ್ಸನ್ನು ಸ್ಥಿರಪಡಿಸಿಕೊಂಡಿರುವೆನು. ಅಯ್ಯ ರಾವಣ, ನಾನೇನು ಹೇಳಲಿ? ಈಗಲೂ ನನಗೆ ಆ ರಾಮನೆಂಬ ಬೆಜ್ಜರವು ತಪ್ಪಿದುದಿಲ್ಲ. ಇಲ್ಲಿನ ಮರ ಮರಗಳಲ್ಲಿಯೂ ಕೃಷ್ಣಾಜಿನವನ್ನು ನಾರುಮಡಿಯನ್ನು ಧರಿಸಿ ಕೈಯಲ್ಲಿ ಧನುಸ್ಸನ್ನು ಹಿಡಿದು ಪಾಶಹಸ್ತನಾದ ಯಮನಂತೆ ಆ ರಾಮನೇ ನನ್ನ ದೃಷ್ಟಿಗೆ ಬೀಳುತ್ತಿರುವನು. ಸುತ್ತಲೂ ಸಾವಿರಾರು ಮಂದಿ ರಾಮರೇ ತುಂಬಿರುವಂತೆ ತೋರುತ್ತಿರುವುದು. ನನ್ನ ಭಯಕ್ಕೆ ಪಾರವೇ ಇಲ್ಲದಿರುವುದು. ಮುಖ್ಯವಾಗಿ ಈ ಅರಣ್ಯ ಪ್ರದೇಶವೆಲ್ಲವೂ ರಾಮಮಯವಾಗಿರುವಂತೆಯೇ ತೋರುವುದು. ಎಲೈ ರಾಕ್ಷಸೇಂದ್ರನೇ, ರಾಮನಿಲ್ಲದ ಕಡೆಯಲ್ಲಿಯೂ ಆ ರಾಮನೇ ನನ್ನ ಕಣ್ಣಿಗೆ ಬೀಳುತ್ತಿರುವನು. ಆಗಾಗ ನಾನು ಸ್ವಪ್ನದಲ್ಲಿಯೂ ರಾಮನನ್ನು ಕಂಡು ಹಾಗೆಯೇ ಪ್ರಜ್ಞೆ ತಪ್ಪಿ ಹುಚ್ಚನಂತೆ ಕನವರಿಸುತ್ತಿರುವೆನು. ಅಯ್ಯ ರಾವಣ, ಇನ್ನು ಹೆಚ್ಚಾಗಿ ಹೇಳಿದುದರಿಂದೇನು? ರತ್ನ ರಥ ಮೊದಲಾಗಿ ರೇಫವನ್ನು ಮೊದಲಲ್ಲಿ ಉಳ್ಳ, ಅಂದರೆ ರಕಾರವನ್ನು ಮೊದಲಲ್ಲಿ ಉಳ್ಳ ಹೆಸರುಗಳನ್ನು ಕೇಳಿದ ಮಾತ್ರಕ್ಕೆ ನನ್ನ ಎದೆಯು ನಡುಗುತ್ತಿರುವುದಲ್ಲ.
ರಾಮನಿಂದ ನನಗೆ ಹೀಗೆ ಮಿತಿಮೀರಿದ ಭಯ ಉಂಟಾಗಿರುವುದು. ಆತನ ಮಹಿಮೆಯನ್ನು ನಾನು ಚೆನ್ನಾಗಿ ಬಲ್ಲೆನು. ಅಂಥವನೊಡನೆ ಯುದ್ಧವು ಎಂದಿಗೂ ನಿನಗೆ ಯೋಗ್ಯವಲ್ಲ. ರಘುವಂಶೋದ್ಧಾರಕನಾದ ಆತನು ನಮ್ಮ ರಾಕ್ಷಸ ವಂಶದಲ್ಲಿ ಎಣೆಯಿಲ್ಲದ ವೀರ್ಯವುಳ್ಳವರೆಂದು ಪ್ರಸಿದ್ಧಿಯನ್ನು ಹೊಂದಿದ್ದ ಬಲಿಯನ್ನಾಗಲಿ ನಮುಚಿಯನ್ನಾಗಲಿ ನಿಮಿಷ ಮಾತ್ರದಲ್ಲಿ ಕೊಂದು ಬಿಡಬಲ್ಲನು. ಇನ್ನು ನಿನ್ನ ಪಾಡೇನು? ಒಂದು ವೇಳೆ ನಿನಗೆ ರಾಮನಲ್ಲಿ ದ್ವೇಷಬುದ್ಧಿಯೇ ಸ್ಥಿರವಾಗಿದ್ದ ಪಕ್ಷದಲ್ಲಿ ಅವನೊಡನೆ ಯುದ್ಧಕ್ಕೆ ನಿಂತು ನಿನ್ನ ವೀರ್ಯವನ್ನು ತೋರಿಸು. ಅಥವಾ ನಿನ್ನ ಕೈ ಸಾಗದೆಂದು ತೋರಿದ ಪಕ್ಷದಲ್ಲಿ ಕಳೆದು ಹೋದ ರಾಕ್ಷಸ ವಧಕ್ಕಾಗಿ ನಿನ್ನ ಮನಸ್ಸಿನಲ್ಲಿರುವ ಚಿಂತೆಯನ್ನು ಬಿಟ್ಟು ಸಮಾಧಾನದಿಂದಿರು. ಈ ಚೌರ್ಯ ವ್ಯಾಪಾರವನ್ನು ಮಾತ್ರ, ಅಂದರೆ ಆತನ ಹೆಂಡತಿಯನ್ನು ಕದಿಯುವಂತಹ ಚೌರ್ಯ ವ್ಯಾಪಾರವನ್ನು ಮಾತ್ರ ಬಿಟ್ಟು ಬಿಡು. ನೀನಾಗಲಿ ನಾನಾಗಲಿ ಇನ್ನೂ ಕೆಲವು ಕಾಲದವರೆಗೆ ಬದುಕಿರಬೇಕೆಂಬ ಆಸೆಯಿದ್ದರೆ ಇನ್ನು ಮೇಲೆ ಆ ರಾಮನ ಪ್ರಸಂಗವನ್ನೇ ಎತ್ತದಿರು. ಲೋಕದಲ್ಲಿ ಎಷ್ಟೋ ಮಂದಿ ಸಾಧುಗಳು ಸದಾಚಾರ ಪರರಾಗಿ ಧರ್ಮವನ್ನು ಅನುಷ್ಠಿಸುತ್ತಿದ್ದರು ಇತರರ ಅಪರಾಧದಿಂದಾಗಿ ಸಪರಿವಾರರಾಗಿ ನಾಶ ಹೊಂದಿರುವರು. ಈಗಲೂ ನಿನ್ನ ಅಪರಾಧದಿಂದ ನಾನು ನಾಶ ಹೊಂದಬೇಕಾಗಿರುವುದಲ್ಲವೇ? ಇದರ ಮೇಲೆ ನಿನಗೆ ಯುಕ್ತವೆಂದು ತೋರಿದ ಮಾರ್ಗವನ್ನು ನೀನು ಅವಲಂಬಿಸು. ನಾನು ಎಂದಿಗೂ ನಿನ್ನ ಮಾರ್ಗವನ್ನು ಅವಲಂಬಿಸುವವನಲ್ಲ. ಆ ರಾಮನನ್ನು ನೀನು ಏನೆಂದು ಬಲ್ಲೆ? ಮಹಾ ತೇಜಸ್ವಿಯು, ಅಸಾಧಾರಣವಾದ ಬುದ್ಧಿಬಲವುಳ್ಳವನು, ಎಣೆಯಿಲ್ಲದ ದೇಹಬಲವುಳ್ಳವನು. ಆತನು ನಮ್ಮ ರಾಕ್ಷಸ ಕುಲಕ್ಕೆ ಯಮನಾಗಿರುವನಲ್ಲದೆ ಬೇರೆಯಲ್ಲ. ಖರಾದಿ ರಾಕ್ಷಸರ ವಧಕ್ಕಾಗಿ ನಿನ್ನ ಮನಸ್ಸಿನಲ್ಲಿ ಕೋಪವಿರಬಹುದು. ಆ ಕೋಪಕ್ಕೆ ಸ್ವಲ್ಪವೂ ಕಾರಣವಿಲ್ಲ. ಶೂರ್ಪಣಖೆಯಿಂದ ದುರ್ಬೋಧಿತನಾದ ಖರನು ಜನಸ್ಥಾನದಿಂದ ಹೊರಟು ಅವಿವೇಕದಿಂದ ರಾಮನನ್ನು ಎದುರಿಸಿದುದಕ್ಕೆ ಫಲರೂಪವಾಗಿ ಅವನ ಕೈಯಿಂದಲೇ ಮರಣವನ್ನು ಹೊಂದಿರುವನು. ಇಲ್ಲಿ ರಾಮನಿಂದ ನಡೆದ ತಪ್ಪೇನೆಂಬುದನ್ನು ಚೆನ್ನಾಗಿ ಪರ್ಯಾಲೋಚಿಸಿ ನೋಡು. ಅಯ್ಯ ರಾವಣ, ನಮ್ಮ ಬಂಧು ಮಿತ್ರ ಪರಿವಾರಗಳೆಲ್ಲವೂ ಹಿತವನ್ನು ಕೋರಿಯೇ ನಾನು ನಿನಗೆ ಈ ಬುದ್ಧಿವಾದಗಳನ್ನು ಹೇಳುತ್ತಿರುವನು. ನಾನು ಹೇಳಿದ ಈ ತತ್ವವನ್ನು ಅಂಗೀಕರಿಸದೆ ನೀನು ರಾಮನೊಡನೆ ವೈರವನ್ನೇ ಬಳಸಿದ ಪಕ್ಷದಲ್ಲಿ ಅವನ ಬಾಣಗಳಿಗೆ ಗುರಿಯಾಗಿ ನಿನ್ನ ಬಂಧುಗಳೊಡನೆ ನೀನು ಯುದ್ಧದಲ್ಲಿ ಸಾಯುವುದೇ ನಿಜವು ಎಂದನು. ಇಲ್ಲಿಗೆ 39ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.